ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಈ ಮಕರ ರಾಶಿಯವರ ಜೀವನದಲ್ಲಿ ಆಗಲಿರುವ ಈ ವಿಶಿಷ್ಟ ಮತ್ತು ಅದ್ಭುತ ಸಮಯದ ಬಗ್ಗೆ ನಾವು ನೋಡಲಿದ್ದೇವೆ. ಈ ನವೆಂಬರ್ ತಿಂಗಳಿನಲ್ಲಿ ನಿಮ್ಮ ಜೀವನದಲ್ಲಿ ಶಾಶ್ವತವಾಗಿ ಈ ಸುವರ್ಣ ಅಧ್ಯಾಯವಾಗಿ ಉಳಿಯುತ್ತದೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡ್ತೀವಿ. ಈ ವಿಡಿಯೋವನ್ನು ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮತ್ತು ಈ ಮಕರ ರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶ್ರೀ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲ ದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ದೈವಿಕ ಸಂದೇಶ ಆಕಾಶದಲ್ಲಿ ಗ್ರಹಗಳ ಚಲನೆಯು ನಿಮಗೆ ಈ ವರದಾನವಾಗಲಿದೆ. ಹಲವು ವರ್ಷಗಳ ನಂತರ ಇದು ನವೆಂಬರ್ ತಿಂಗಳು ಮಕರ ರಾಶಿಯವರು ಅದ್ಭುತವಾಗಿ ಇರಲಿದ್ದಾರೆ. ಇದರ ಪರಿಣಾಮವಾಗಿ ನೀವು ನಿಮ್ಮ ಜೀವನದ ಬಹುತೇಕ ಕ್ಷೇತ್ರಗಳಲ್ಲಿ ಅಪರಿಮಿತ ಸಂತೋಷದಿಂದ ಊಹಿಸಲಾಗದ ಯಶಸ್ಸನ್ನು ಕಾಣಲಿದ್ದೀರಿ. ನಿಮ್ಮ ರಾಶಿಯ ಅಧಿಪತಿ, ಕರ್ಮ ನೀಡುವವನು, ಕಾನೂನಿನ ದೇವರು ಈ ಶನಿ ಭಗವಾನರು ನಿಮ್ಮ ರಾಶಿಯಿಂದ ಮೂರನೇ ಮನೆಗೆ, ಅಂದರೆ ಶಕ್ತಿಯ ಮನೆಗೆ ಸ್ಥಳಾಂತರಗೊಳ್ಳುವುದು ಈ ಸಾಮಾನ್ಯ ವಿಷಯವಲ್ಲ. ನಿಮ್ಮಲ್ಲಿ ಸೂಕ್ತವಾಗಿರುವ ಆತ್ಮವಿಶ್ವಾಸವನ್ನು ಜಾಗೃತಗೊಳಿಸುತ್ತೆ. ನಿಮ್ಮಲ್ಲಿ ಧೈರ್ಯ ಮತ್ತು ಸಾಹಸವನ್ನು ದ್ವಿಗುಣಗೊಳಿಸುತ್ತೆ. ನಿಮ್ಮನ್ನು ಹೊಸ ವ್ಯಕ್ತಿಯಾಗಿ ಪರಿವರ್ತಿಸುತ್ತದೆ. ಕೆಲಸವನ್ನು ಪ್ರಾರಂಭಿಸಲು ಪ್ರಯತ್ನಿಸುವಾಗ ನೀವು ಹಿಂದೆ ಹೊಂದಿದ್ದ ಭಯ, ಅನುಮಾನ ಮತ್ತು ಹಿಂಜರಿಕೆಯನ್ನು ನೀವು ನಿವಾರಿಸಲಾಗುತ್ತೆ. ಇನ್ನು ಮುಂದೆ ಹಿಂದೆ ಸರಿಯುವ ಪ್ರವೃತ್ತಿ ಮಾಯವಾಗುತ್ತೆ. ನೀವು ಪ್ರತಿಯೊಂದು ಕೆಲಸವನ್ನು ತ್ಯಾಗದಂತೆ ಪ್ರಾರಂಭಿಸುತ್ತೀರಿ. ನಿಮ್ಮ ಮಾತುಗಳಲ್ಲಿ ಒಂದು ರೀತಿಯ ಅಧಿಕಾರ, ಸ್ಪಷ್ಟತೆ, ಘನತೆ ಸ್ಪಷ್ಟವಾಗಿರುತ್ತೆ. ನಿಮ್ಮ ಮಾತನ್ನು ಕೇಳುವ ಪ್ರತಿಯೊಬ್ಬರೂ ನಿಮ್ಮನ್ನು ಗೌರವಿಸುವ ಸ್ಥಿತಿಯಲ್ಲಿ ಇದ್ದಾರೆ. ಇದರ ಜೊತೆಗೆ ದೇವತೆಗಳ ಗುರುವಾದ ಗುರುವು ನಿಮ್ಮ ಏಳನೇ ಮನೆಯಲ್ಲಿ ಉನ್ನತ ಸ್ಥಾನದಲ್ಲಿ ಸಾಗುತ್ತಿದ್ದಾನೆ. ನಿಮ್ಮ ಜೀವನಕ್ಕೆ ದೈವಿಕ ಆಶೀರ್ವಾದವಿದೆ. ಈ ಸಂಚಾರವು ನಿಮ್ಮ ವೈವಾಹಿಕ ಜೀವನವನ್ನು ಪ್ರೀತಿ ಮತ್ತು ಪರಸ್ಪರ ಸಂಬಂಧದಿಂದ ತುಂಬುತ್ತೆ. ಇದು ನಿಮ್ಮ ಪಾಲುದಾರಿಕೆ ಸಂಬಂಧಗಳನ್ನು ಲಾಭದಾಯಕವಾಗಿ ಇರಿಸುತ್ತೆ. ಸಮಾಜದಲ್ಲಿ ನಿಮ್ಮ ಗೌರವ ಮತ್ತು ಪ್ರತಿಷ್ಠೆ ಆಕಾಶಕ್ಕೆ ಏರುತ್ತೆ. ಅದು ನಿಮ್ಮನ್ನು ಕರೆದೊಯ್ಯುತ್ತೆ. ಅದು ನಿಮ್ಮ ಜೀವನದಲ್ಲಿ ಅದೃಶ್ಯವಾಗಿ ನಿಮ್ಮ ಪಕ್ಕದಲ್ಲಿ ನಿಂತು ನಿಮಗೆ ಮಾರ್ಗದರ್ಶನ ನೀಡುವ ಈ ದೈವಿಕ ಶಕ್ತಿಯಂತೆ ಇರುತ್ತೆ.
ಈ ಮಾತುಗಳು ನಿಜವಾಗಿಯೂ ನಿಮ್ಮ ಕಿವಿಗೆ ಬೀಳುತ್ತಿದ್ದರೆ ನೀವು ಮಕರ ರಾಶಿಯವರು ಮತ್ತು ಈ ವಿಷಯವನ್ನು ಕೇಳುತ್ತಿದ್ದರೆ ನಿಜವಾಗಿಯೂ ಅದೃಷ್ಟವಂತರು ಎಂದು ಅರ್ಥ. ಆ ಶಿವನ ಸಂಪೂರ್ಣ ಕೃಪೆ ನಿಮ್ಮ ಮೇಲಿದ್ದರೆ ಮಾತ್ರ ಇದು ಸಾಧ್ಯ. ನೀವು ಕೊನೆಯವರೆಗೂ ಈ ವಿಷಯಗಳನ್ನು ಗಮನವಿಟ್ಟು ಕೇಳಿದರೆ ನಿಮಗೆ ಬರಲಿರುವ ನಿಜವಾದ ಅದೃಷ್ಟ ಯಾವುದು, ಯಾವ ರೂಪದಲ್ಲಿ ನಿಮ್ಮ ಮನೆ ಬಾಗಿಲನ್ನು ತಟ್ಟಲಿದೆ ಎಂಬುದು ನಿಮಗೆ ಸ್ಪಷ್ಟವಾಗಿ ತಿಳಿಯುತ್ತೆ. ಆದಾಗ್ಯೂ ಈ ನಾಣ್ಯಕ್ಕೆ ಎರಡು ಬದಿಗಳಿರುವಂತೆ ಈ ನವೆಂಬರ್ ತಿಂಗಳು ಮಕರ ರಾಶಿಯವರಿಗೆ ಎಷ್ಟು ಒಳ್ಳೆಯದು ಆಗಿದೆ ಎಂಬುದರ ಜೊತೆಗೆ ಕೆಲವು ಸಮಸ್ಯೆಗಳು ಇವೆ. ವಿಶೇಷವಾಗಿ ಮಾನವ ದೃಷ್ಟಿಯ ವಿಷಯದಲ್ಲಿ ನೀವು ಕಷ್ಟಗಳನ್ನು ಎದುರಿಸುವ ಸಾಧ್ಯತೆ ಕೂಡ ಇದೆ. ನೀವು ನನ್ನವರು ಎಂದು ಹೃದಯದಲ್ಲಿ ಇಟ್ಟುಕೊಂಡಿರುವವರು ನಿಮ್ಮ ಬೆನ್ನಿಗೆ ಚೂರಿಯಿಂದ ಇರಿತಾರೆ. ನಿಮಗೆ ನಷ್ಟವನ್ನುಂಟು ಮಾಡುವ ಅಪಾಯವೂ ಇದೆ. ಚಿಂತಿಸುವ ಅಗತ್ಯವಿಲ್ಲ. ಅಪಾಯಗಳು ಮತ್ತು ತೊಂದರೆಗಳಿಂದ ನಿಮ್ಮನ್ನು ಹೇಗೆ ರಕ್ಷಿಸಿಕೊಳ್ಳುವುದು, ನೀವು ಯಾವ ಸಣ್ಣ ಮತ್ತು ಸುಲಭ ಪರಿಹಾರಗಳನ್ನು ಮಾಡಬೇಕು ಎಂಬುದನ್ನು ಇಲ್ಲಿ ನಾವು ವಿವರವಾಗಿ ತಿಳಿಸಿಕೊಡ್ತೇವೆ. ಹಾಗೆ ಮಾಡುವುದರಿಂದ ನಿಮ್ಮ ಸಮಸ್ಯೆಗಳ ಸುಳಿಯಿಂದ ಬಹಳ ಸುಲಭವಾಗಿ ಹೊರಬರಲು ಸಾಧ್ಯವಾಗುತ್ತೆ. ನೀವು ಸುಲಭವಾಗಿ ಹೊರಬರಲು ಮತ್ತು ನಿಮಗೆ ಬರಲಿರುವ ಅದೃಷ್ಟವನ್ನು ಸಂಪೂರ್ಣವಾಗಿ ಪಡೆಯಲು ಇಲ್ಲಿ ಸಾಧ್ಯವಾಗುತ್ತೆ. ಸಂತೋಷದಿಂದ ಬದುಕಲು ಸಾಧ್ಯವಾಗುತ್ತೆ. ಆದ್ದರಿಂದ ನೀವು ಇದನ್ನು ಸ್ಕಿಪ್ ಮಾಡ್ದಲೇ ನೋಡಿದ್ರೆ ಮಾತ್ರ ಉಪಯುಕ್ತವಾದ ಮಾಹಿತಿ ನಿಮಗೆ ಲಭಿಸುತ್ತೆ. ನಿಮ್ಮ ಜೀವನ ಹೇಗೆ ಬದಲಾಗುತ್ತೆ ಎಂಬುದನ್ನು ನೀವು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳುವಿರಿ. ನಿಮ್ಮ ಮನಸ್ಸಿನಲ್ಲಿ ರಾಶಿ ಚಕ್ರದಲ್ಲಿರುವ ಹನ್ನೆರಡು ರಾಶಿ ಚಕ್ರಗಳಲ್ಲಿ ಅತ್ಯಂತ ತಾಳ್ಮೆ ಮತ್ತು ಕರುಣಾಮಯಿ ಯಾರಾದರೂ ಇದ್ದರೆ ಅದು ನಿಸ್ಸಂದೇಹವಾಗಿ ಮಕರ ರಾಶಿಯವರು. ಎಲ್ಲರೂ ಸಂತೋಷ ಮತ್ತು ಸಮೃದ್ಧಿಯಾಗಿ ಇರಬೇಕು ಎಂಬುದು ಅವರ ಮನಸ್ಥಿತಿ. ನಾವು ಅವರ ನಡುವೆ ಇರಬೇಕು ಎಂಬುವ ಉನ್ನತ ನಿಸ್ವಾರ್ಥ ಮಹತ್ವಾಕಾಂಕ್ಷೆಯಿಂದ ಅವರು ತುಂಬಿರುತ್ತಾರೆ. ನೀವು ಮಕರ ರಾಶಿಯವರಾಗಿದ್ದರೆ ನಿಮ್ಮ ಜೀವನದ ಅಧಿಪತಿ ವಾಸ್ತವವಾಗಿ ಶನಿ. ಕರ್ಮ, ಶಿಸ್ತು ಮತ್ತು ನ್ಯಾಯದ ಸಂಕೇತ. ಅದಕ್ಕಾಗಿಯೇ ಕಷ್ಟಪಟ್ಟು ಬದುಕುವುದು ನಿಯಮವಾಗಿದೆ. ನಿಯಮಗಳ ಪ್ರಕಾರ ಬದುಕುವುದು ಮತ್ತು ಮನಸ್ಸಿನಲ್ಲಿಯೂ ಯಾರಿಗೂ ಅನ್ಯಾಯ ಮಾಡದಿರುವುದು ನಿಮ್ಮ ಸಹಜ ಸ್ವಭಾವ. ಆದರೆ ನಾನು ಯಾವ ಪಾಪ ಮಾಡಿದ್ದೇನೆ ದೇವರೇ, ನಾನು ನನ್ನ ಜೀವಕ್ಕಿಂತ ಹೆಚ್ಚಾಗಿ ನಂಬಿದ್ದ ಧರ್ಮ ನನ್ನನ್ನು ಹೀಗೆ ಮುಳುಗಿಸಿದೆ. ನೀವು ಒಬ್ಬೊಂಟಿಯಾಗಿ ಕುಳಿತು ನಿಮ್ಮ ಬಗ್ಗೆ ಯೋಚಿಸುವ ಲೆಕ್ಕವಿಲ್ಲದಷ್ಟು ರಾತ್ರಿಗಳಿವೆ. ಇವರು ನಿಜವಾಗಿಯೂ ಅದ್ಭುತ ವ್ಯಕ್ತಿತ್ವ ಹೊಂದಿರುವ ಮಹಾನ್ ವ್ಯಕ್ತಿಗಳು. ಅವರ ಆಡಳಿತಗಾರ ಶನಿ ದೇವರು ಆಗಿರುವುದರಿಂದ ಸ್ವಾಭಾವಿಕವಾಗಿ ಅದ್ಭುತ ಶಿಸ್ತು ಮತ್ತು ಪರಿಶ್ರಮವನ್ನು ಹೊಂದಿದ್ದಾರೆ. ಒಂದು ಕೆಲಸವನ್ನು ಪ್ರಾರಂಭಿಸಿದರೆ ಅದು ಸಂಪೂರ್ಣವಾಗಿ ಪೂರ್ಣಗೊಳ್ಳುವವರೆಗೆ ಅವರು ನಿದ್ರೆ ಮಾಡುವುದಿಲ್ಲ, ವಿಶ್ರಾಂತಿ ಸಹ ತೆಗೆದುಕೊಳ್ಳಲ್ಲ. ನಿಧಾನಗತಿಯೇ ಮುಖ್ಯ ಎಂಬಂತೆ ಅವರು ತಮ್ಮ ಗುರಿಯತ್ತ ನಿಧಾನವಾಗಿ ಸ್ಥಿರವಾಗಿ ಹೆಜ್ಜೆ ಅನ್ನೋದು ಹಾಕ್ತಾರೆ.
ಕಠಿಣ ಪರಿಶ್ರಮದ ತತ್ವಶಾಸ್ತ್ರ ಮತ್ತು ಸಮರ್ಪಣೆಯನ್ನ ನೋಡಿದ ಯಾರಾದರೂ ಪ್ರಭಾವಿತರಾಗುವುದು ಖಚಿತ. ಈ ವರ್ಣನಾತೀತ ತಾಳ್ಮೆ ಮತ್ತು ಸಹಿಷ್ಣುತೆ ಅವರಿಗೆ ದೇವರು ನೀಡಿದ ದೊಡ್ಡ ಉಡುಗೊರೆ. ಜೀವನದಲ್ಲಿ ಅವರ ಆಕಾಂಕ್ಷೆಗಳು ಮತ್ತು ಗುರಿಗಳು ಸಹ ತುಂಬಾ ಉನ್ನತ ಮತ್ತು ಶ್ರೇಷ್ಠವಾಗಿದೆ. ಏನು ಮಾಡದೆ ಬದುಕುವುದು ಮತ್ತು ತಮ್ಮ ದಿನಗಳನ್ನು ಕಳೆಯುವುದು ಇಷ್ಟಪಡಲ್ಲ. ಜೀವನದಲ್ಲಿ ಏನನ್ನಾದರೂ ಸಾಧಿಸಲು ಮತ್ತು ಹತ್ತು ಜನರಿಗೆ ಮಾದರಿಯಾಗಿ ನಿಲ್ಲಲು ಬಯಸ್ತಾರೆ. ವಿಶೇಷ ಗುರುತ್ವವನ್ನು ಪಡೆಯುವ ಅನ್ವೇಷಣೆ ಅವರಲ್ಲಿ ನಿರಂತರವಾಗಿ ಉರಿಯುತ್ತಿರುತ್ತದೆ. ಜವಾಬ್ದಾರಿಗಳನ್ನು ಹೊರೆಯಾಗಿ ಅಲ್ಲ, ಅವಕಾಶವಾಗಿ ಸ್ವೀಕರಿಸುತ್ತೀರಿ. ಯಾವುದೇ ಸಂದರ್ಭದಲ್ಲೂ ಅವುಗಳನ್ನು ಪೂರೈಸಲು ನೀವು ಎಂದಿಗೂ ಹಿಂಜರಿಯುವುದಿಲ್ಲ. ಈ ಒಳ್ಳೆಯ ಗುಣಗಳನ್ನು ಹೊಂದಿರುವ ಮಕರ ರಾಶಿಯವರಿಗೆ ನಿಮ್ಮ ಈ ದಿನದರ್ಶಿನಿ ಗ್ರಹದಿಂದ ಕಳೆದ ಏಳೂವರೆ ವರ್ಷಗಳಿಂದ ನೀವು ಅನುಭವಿಸಿದ ನರಕವು ಇಷ್ಟೇ. ನರಕವು ಇಷ್ಟೇ ಅಲ್ಲ, ನೀವು ಅನುಭವಿಸಿದ ಅವಮಾನಗಳು, ನೀವು ಸುರಿಸಿದ ಕಣ್ಣೀರು, ನೀವು ಅನುಭವಿಸಿದ ಮಾನಸಿಕ ಯಾತನೆಗಳು ನಿಮ್ಮನ್ನು ಸಂಪೂರ್ಣವಾಗಿ ಪುಡಿ ಪುಡಿ ಮಾಡಿವೆ. ಆ ಗಾಯಗಳ ಕಹಿ ನೆನಪುಗಳು ಇನ್ನೂ ನಿಮ್ಮನ್ನು ಕಾಡುತ್ತಿವೆ. ನಿಮ್ಮಲ್ಲಿ ಹಲವಾರು ದಿನಗಳಿಂದ ಅದೇ ಪ್ರಶ್ನೆಯನ್ನ ಯೋಚಿಸುತ್ತಿದ್ದೀರಿ. ನಿಮ್ಮ ದಿನದ ಶನಿ ಹೋಗಿದೆ, ಆದರೆ ನಮ್ಮ ಕಷ್ಟಗಳು ಏಕೆ ಮುಗಿದಿಲ್ಲ? ಈ ಆರ್ಥಿಕ ತೊಂದರೆಗಳು ಏಕೆ? ಈ ಅವಮಾನಗಳು ಏಕೆ? ನಾವೇ ಜೀವನ ಎಂದು ನಂಬಿದ್ದವರು ನಮ್ಮನ್ನು ಏಕೆ ಇಷ್ಟೊಂದು ಮೋಸ ಮಾಡುತ್ತಿದ್ದಾರೆ? ಈ ಪ್ರಶ್ನೆಗಳ ಹಿಂದಿನ ನೋವು ಮತ್ತು ಯಾತನೆ ನನಗೆ ಸಂಪೂರ್ಣವಾಗಿ ಅರ್ಥವಾಗಿದೆ. ನಿಮ್ಮದು ಸಾಮಾನ್ಯ ರಾಶಿಚಕ್ರ ಚಿಹ್ನೆ ಅಲ್ಲ, ವಾಸ್ತವವಾಗಿ ಶನಿಯಿಂದ ಆಳಲ್ಪಡುವ ರಾಶಿಚಕ್ರ ವರ್ಷಿಸಿತು. ಪರಿಶ್ರಮ ಮತ್ತು ತಾಳ್ಮೆ ನೀವು ಹುಟ್ಟಿನಿಂದಲೇ ಹೊಂದಿರುವ ಗುಣಗಳಾಗಿವೆ. ನೀವು ಮೊದಲಿದ್ದಂತೆ ಇರಲು, ಈ ಹಳೆಯ ಶಕ್ತಿ ಮತ್ತು ಆರೋಗ್ಯವನ್ನು ಮರಳಿ ಪಡೆಯಲು ಸಾಕಷ್ಟು ಸಮಯ ಮತ್ತು ತಾಳ್ಮೆ ಅನ್ನೋದು ಬೇಕಾಗುತ್ತೆ. ಭಗವಂತನ ದಿನದಂದು ಶಕ್ತಿಯ ಪ್ರಭಾವ ಅನ್ನೋದು ಇದೇ ರೀತಿ ಇರುತ್ತೆ. ಏಳೂವರೆ ವರ್ಷಗಳಲ್ಲಿ, ವಿಶೇಷವಾಗಿ ಕೊನೆಯ ಎರಡೂವರೆ ವರ್ಷಗಳಲ್ಲಿ, ಅಂದರೆ ಶನಿ ಕಾಲದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಪ್ರಮುಖ ಶಸ್ತ್ರಚಿಕಿತ್ಸೆ ಅನ್ನೋದು ಆಗಿರುತ್ತೆ. ಶನಿ ದೇವರು ಒಬ್ಬ ಕಠಿಣ ಶಸ್ತ್ರಚಿಕಿತ್ಸಕನಂತೆ ನಿಮ್ಮ ಜೀವನದಲ್ಲಿ ಅನಗತ್ಯವಾದ ವಿಷಯಗಳನ್ನು, ದುರ್ಬಲ ಸಂಬಂಧಗಳನ್ನು, ನಿಮಗೆ ಹಾನಿ ಮಾಡುವ ಜನರನ್ನು, ಸಂಗ್ರಹವಾದ ಅಹಂಕಾರ ಮತ್ತು ದುರಹಂಕಾರವನ್ನು ನಿರ್ದಯವಾಗಿ ಕತ್ತರಿಸಿ ಹಾಕಿದ್ದಾರೆ. ಅವನು ಅದನ್ನು ಎಸೆದನು. ಆ ಸಮಯದಲ್ಲಿ ನೀವು ಅನುಭವಿಸಿದ ನರಕ, ನೋವು ವರ್ಣನಾತೀತವಾಗಿತ್ತು. ನೀವು ಆರ್ಥಿಕವಾಗಿ ಸಂಪೂರ್ಣವಾಗಿ ಹಾಳಾಗಿದ್ದೀರಿ. ನೀವು ಕಷ್ಟಪಟ್ಟು ಉಳಿಸಿದ ಹಣವೆಲ್ಲ ಕರ್ಪೂರದಂತೆ ಕರಗಿ ಹೋಗಿದೆ. ನೀವು ಸಾಲದ ಸುಳಿಯಲ್ಲಿ ಸಿಲುಕಿದ್ದೀರಿ. ನೀವು ಅನೇಕ ಹೊಸ ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸುತ್ತಿದ್ದೀರಿ. ನೀವು ಆಸ್ಪತ್ರೆಗಳ ಸುತ್ತಲೂ ಓಡಾಡುತ್ತಿದ್ದೀರಿ. ಮಾನಸಿಕ ಶಾಂತಿಯ ಮಾತುಗಳೇ ಇಲ್ಲ. ಪ್ರತಿ ರಾತ್ರಿಯೂ ಒಂದು ಯುಗದಂತೆ ಕಳೆದು ಹೋಗ್ತಿದೆ.
ಕುಟುಂಬದಲ್ಲಿ ಅನಗತ್ಯ ಜಗಳ, ಸಂಬಂಧಿಕರೊಂದಿಗೆ ಗಂಭೀರ ಜಗಳಗಳು, ಆಪ್ತ ಸ್ನೇಹಿತರೊಂದಿಗೆ ಭಿನ್ನಾಭಿಪ್ರಾಯ. ನೀವು ಹೀಗೆ ಹೇಳುತ್ತಲೇ ಇದ್ದರೆ ನೀವು ಪ್ರತಿಯೊಂದು ವಿಷಯದಲ್ಲೂ ಈ ಕಠಿಣ ಪರೀಕ್ಷೆಯನ್ನು ಎದುರಿಸಿದ್ದೀರಿ. ಈಗ ಶನಿ ಭಗವಾನರು ನಿಮ್ಮ ರಾಶಿಚಕ್ರ ಚಿಹ್ನೆಯಲ್ಲಿ ಇದ್ದಾರೆ. ಅವರು ಸ್ಥಳಾಂತರಗೊಂಡಿದ್ದಾರೆ. ಅಂದರೆ ನಿಮ್ಮ ಜೀವನದಲ್ಲಿ ಆಗಬೇಕಿದ್ದ ಈ ಶಸ್ತ್ರಚಿಕಿತ್ಸೆ ಪೂರ್ಣಗೊಂಡಿದೆ. ಆದರೆ ಆ ಏಳೂವರೆ ವರ್ಷಗಳಲ್ಲಿ ನಿಮ್ಮ ಮನಸ್ಸು ಮತ್ತು ದೇಹದಲ್ಲಿ ನೀವು ಅನುಭವಿಸಿದ ಗಾಯಗಳ ನೋವುಗಳು ಇನ್ನೂ ತಾಜಾವಾಗಿವೆ. ಈ ಸಮಯದಲ್ಲಿ ನೀವು ತೆಗೆದುಕೊಂಡ ಕೆಲವು ತಪ್ಪು ನಿರ್ಧಾರಗಳ ಕೆಟ್ಟ ಪರಿಣಾಮಗಳು ಈಗ ಬಹಿರಂಗಗೊಳ್ಳುತ್ತಿವೆ. ನಂತರ ಅನಿವಾರ್ಯ ಸಂದರ್ಭಗಳಲ್ಲಿ ಮಾಡಿದ ಸಾಲಗಳು ಈಗ ತೀರಿಸಬೇಕಾಗುತ್ತೆ. ನಂತರ ಹಾನಿಗೊಳಗಾದ ಮಾನವ ಸಂಬಂಧಗಳನ್ನು ಈಗ ಬಹಳ ತಾಳ್ಮೆಯಿಂದ ಸರಿಪಡಿಸಿಕೊಳ್ಳಬೇಕಾಗುತ್ತೆ. ಕಳೆದುಹೋದ ಕೆಲಸ ಅಥವಾ ವಿಫಲ ವ್ಯವಹಾರದ ಬದಲಿಗೆ ಜೀವನವನ್ನು ಹೊಸದಾಗಿ ಪ್ರಾರಂಭಿಸಬೇಕಾಗುತ್ತೆ. ಈ ಪುನರ್ನಿರ್ಮಾಣ ಪ್ರಕ್ರಿಯೆಯು ಸ್ವಾಭಾವಿಕವಾಗಿ ಬಹಳ ಸಮಯ ತೆಗೆದುಕೊಳ್ಳುತ್ತೆ. ಅದಕ್ಕಾಗಿಯೇ ನೀವು ಇನ್ನೂ ಕಷ್ಟಪಡುತ್ತಿರುವುದರಿಂದ ಏನೂ ಬದಲಾಗಿಲ್ಲ ಎಂದು ತೋರುತ್ತದೆ. ಆದರೆ ಆಳವಾಗಿ ನೋಡಿ, ಹಳೆಯ ದಿನಗಳಿಗೆ ಹೋಲಿಸಿದರೆ ಕಷ್ಟಗಳ ತೀವ್ರತೆ ಖಂಡಿತವಾಗಿಯೂ ಕಡಿಮೆಯಾಗುತ್ತೆ. ಆಗ ದಾರಿ ಇಲ್ಲದೆ ಕತ್ತಲ ಕಾಡಿನಲ್ಲಿ ಒಂಟಿಯಾಗಿರುವಂತೆ ಇತ್ತು. ಈಗ ಕನಿಷ್ಠ ದೂರದಲ್ಲಿ ಎಲ್ಲೋ ಒಂದು ಬೆಳಕು ಇದೆ, ಒಂದು ಮಾರ್ಗ ರೂಪುಗೊಳ್ಳುತ್ತಿದೆ. ಆದ್ದರಿಂದ ದಯವಿಟ್ಟು ಹತಾಶೆಗೊಳ್ಳಬೇಡಿ. ನಿಮ್ಮ ಚೇತರಿಕೆಯ ಸಮಯವು ನೀವು ಕಳೆದುಕೊಂಡಿರುವ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ನಿಧಾನವಾಗಿ ಮರಳಿ ಪಡೆಯುತ್ತೀರಿ. ಮತ್ತು ಪ್ರಮುಖ ವಿಷಯವೆಂದರೆ, ಈ ವಿಷಯಕ್ಕೆ ಬರೋಣ, ನಂಬಿದವರು ನಿಮಗೆ ಏಕೆ ದ್ರೋಹ ಮಾಡ್ತಾರೆ? ಇದು ಮಕರ ರಾಶಿಯವರ ಜೀವನದಲ್ಲಿ ಒಂದು ಕಹಿ ಸತ್ಯ ಮತ್ತು ಶಾಪ. ಇದಕ್ಕೆ ಮುಖ್ಯ ಕಾರಣ ನಿಮ್ಮ ಸ್ವಭಾವ. ಹೊರನೋಟಕ್ಕೆ ನೀವು ತುಂಬ ಕಠಿಣ, ಗಂಭೀರ ಮತ್ತು ಯಾರೊಂದಿಗೂ ಬೇಗನೆ ಹೊಂದಿಕೊಳ್ಳದ ಈ ಪರ್ವತದಂತೆ ಕಾಣುತ್ತೀರಿ. ನಿಮ್ಮ ಮುಖದಲ್ಲಿ ಅಪರೂಪಕ್ಕೆ ಒಂದು ನಗು ಕಾಣಿಸಿಕೊಳ್ಳುತ್ತೆ. ಹೊರಗಿನಿಂದ ನಿಮ್ಮನ್ನು ನೋಡುವ ಅನೇಕ ಜನರು ನಿಮ್ಮನ್ನು ದುರಹಂಕಾರಿ, ಅಗೌರವ, ಹಠಮಾರಿ ಮತ್ತು ಹಣ ದೋಚುವಂತೆ ಕಾಣಿಸುತ್ತೀರಿ ವಿವಿಧ ರೀತಿಯಲ್ಲಿ ತಪ್ಪಾಗಿ ಅರ್ಥೈಸಿಕೊಳ್ಳುತ್ತಾರೆ. ಆದರೆ ನಿಮ್ಮ ಕಠಿಣ ಚಿಪ್ಪಿನೊಳಗೆ ಮಗುವಿನಂಥ ಮನಸ್ಸು ನಿಮ್ಮದು. ಈ ಶುದ್ಧ ಹೃದಯವಿದೆ. ನೀವು ಯಾರನ್ನಾದರೂ ಪೂರ್ಣ ಹೃದಯದಿಂದ ನಂಬಿದರೆ, ಅವರನ್ನು ನಿಮ್ಮ ಸ್ನೇಹಿತ ಅಥವಾ ಪ್ರೀತಿ ಪಾತ್ರರೆಂದು ಸ್ವೀಕರಿಸಿದ ನೀವು ಅವರನ್ನು ಜೀವನಕ್ಕಿಂತ ಹೆಚ್ಚಾಗಿ ನಂಬುತ್ತೀರಿ. ಅವರಿಗಾಗಿ ನಿಮ್ಮಲ್ಲಿರುವ ಎಲ್ಲವನ್ನೂ ಸುರಿಯುವ ಬಗ್ಗೆ ಒಂದು ಕ್ಷಣವೂ ನೀವು ಯೋಚನೆ ಅನ್ನೋದು ಮಾಡೋದೇ ಇಲ್ಲ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ಅವರು ಕೂಡ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಸಹ ಧನ್ಯವಾದಗಳು.